ಬಿಳ್ಳೂರು ಗ್ರಾಮದಲ್ಲಿ ಸೂಕ್ತ ಜಾಗವಿಲ್ಲದೆ ರಸ್ತೆ ಬದಿಯಲ್ಲಿ ವಾರದ ಸಂತೆ. ಬಿಳ್ಳೂರು ಗ್ರಾಮ ಪಂಚಾಯಿತಿ ಗ್ರಾಮದಲ್ಲಿ ಪ್ರತಿ ಬುಧವಾರ ನಡೆಯುವ ವಾರದ ಸಂತೆ ನಡೆಯಲು ಸೂಕ್ತ ಜಾಗವಿಲ್ಲದೆ ರಸ್ತೆ ಬದಿಯಲ್ಲಿ ವ್ಯಾಪಾರಸ್ಥರು ವ್ಯಾಪಾರ ಮಾಡುತ್ತಿರುವುದು ಸಾರ್ವಜನಿಕರು, ವಾಹನ ಸವಾರರಿಗೆ ತೊಂದರೆಯಾಗುತ್ತಿದೆ. ರೈತರು, ವ್ಯಾಪಾರಸ್ಥರು ತರುವ ತರಕಾರಿ, ಹಣ್ಣುಗಳನ್ನು ಇಟ್ಟು ಮಾರಲು ಸೂಕ್ತ ಜಾಗವಿಲ್ಲದೆ, ಸರಿಯಾದ ಮೈದಾನವಿಲ್ಲದೆ ಬುಧವಾರ ಸಂತೆಯು ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಹಾಗೂ ಬಾಗೇಪಲ್ಲಿ ಹಾಗೂ ಪಾತಪಾಳ್ಯ ರಸ್ತೆಯಲ್ಲಿ ಸಂಚರಿಸುವ ವಾಹನಗಳಿಗೆ ತೊಂದರೆ ನೀಡುವಂತೆ ನಡೆಯುತ್ತಿದ್ದು, ಗಡಿಭಾಗದ ಆಂಧ್ರದ ಬಹುತೇಕ ಹಳ್ಳಿಯ ನೂರಾರು ಜನರು ವಾರಕ್ಕೊಮ್ಮೆ ನಿತ್ಯದ ಸಾಮಗ್ರಿ ಕೊಳ್ಳಲು ಹಾಗೂ ಮಾರಾಟ ಮಾಡಲು ಬರುತ್ತಿದ್ದು, ಸೂಕ್ತ ಜಾಗವಿಲ್ಲದೆ ಗ್ರಾಹಕರು ಹಾಗೂ ಮಾರಾಟಗಾರರು ತೀವ್ರ ತೊಂದರೆಯನ್ನ ಅನುಭವಿಸುತ್ತಿದ್ದಾರೆ. ಸಂತೆ ಮುಗಿದ ದಿನ ಕೊಳೆತ ತರಕಾರಿಗಳು ರಸ್ತೆಯಲ್ಲಿ ಬಿದ್ದು ದುರ್ವಾಸನೆ ಬೀರುತ್ತವೆ. ವಿದ್ಯಾರ್ಥಿಗಳು ಮೂಗು ಮುಚ್ಚಿಕೊಂಡು ಶಾಲೆಗಳಿಗೆ ಹೋಗುವ ಪರಿಸ್ಥಿತಿ ಬುಧವಾರದ ಸಂತೆಯಿಂದ ಉಂಟಾಗಿದೆ ಎನ್ನುತ್ತಾರೆ ಇಲ್ಲಿನ ವಿದ್ಯಾರ್ಥಿಗಳು. ಇನ್ನು ಮುಖ್ಯ ರಸ್ತೆಯಲ್ಲಿ ಸರ್ಕಾರಿ ಪ್ರೌಢಶಾಲೆ ಹಾಗೂ ಹಿರಿಯ ಪ್ರಾಥಮಿಕ ಶಾಲೆ ಇರುವುದರಿಂದ ಮದ್ಯ ಕುಡಿದ ಮತ್ತಿನಲ್ಲಿ ರಸ್ತೆಯ ಪಕ್ಕದಲ್ಲೇ ಸೂಕ್ತ ಮದ್ಯ ಕುಡಿದ ಮತ್ತಿನಲ್ಲಿ ರಸ್ತೆಯ ಪಕ್ಕದಲ್ಲೇ ಮೂತ್ರ ಮಾಡುವುದು ಹಾಗೂ ಸಂಜೆ ಸಮಯದಲ್ಲಿ ಕುಡುಕರು ರಾತ್ರಿಯ ಸಮಯದಲ್ಲಿ ಕುಡಿದ ಮದ್ಯದ ಬಾಟಲ್, ಪ್ಲಾಸ್ಟಿಕ್ ಗ್ಲಾಸ್, ತಿಂಡಿಯ ಪ್ಯಾಕೆಟ್ ಇಲ್ಲಿಯೇ ಬಿಟ್ಟು ಹೋಗುತ್ತಿರುವುದರಿಂದ ಬೆಳಿಗ್ಗೆ ಶಾಲೆಗೆ ಬಂದ ಮೇಲೆ ಮಾಡುವ ಮೊದಲ ಕೆಲಸವೇ ಆವರಣ ಸ್ವಚ್ಛಗೊಳಿಸುವುದು. ಆವರಣದಲ್ಲಿ ಮದ್ಯ ಆವರಣದಲ್ಲಿ ಮದ್ಯ ವ್ಯಸನಿಗಳು ಬರದಂತೆ ತಡೆಯಲು ನಾವು ನಡೆಸಿದ ಎಲ್ಲಾ ಪ್ರಯತ್ನವೂ ವಿಫಲವಾಗಿದೆ. ಅವರನ್ನ ತಡೆಯುವವರೇ ಇಲ್ಲದಂತಾಗಿದೆ ಎಂಬುದು ಇಲ್ಲಿನ ಶಾಲಾ ಮುಖ್ಯ ಶಿಕ್ಷಕ ನಾಗರಾಜ್ ಎನ್ ಹಾಗೂ ವಿದ್ಯಾರ್ಥಿಗಳ ಮನವಿಯಾಗಿದೆ. ವರದಿ ರಾಮಾಂಜನೇಯ ಎಸ್ ಚಿಲಕಲನೇರ್ಪು.
ಸರ್, ಇಲ್ಲಿ ಓದ್ತಾ ಇರೋ ಮಕ್ಕಳಿಗೆ ಏನು ಸಂತೆ ಕಡೆಯಿಂದ ತುಂಬ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ತಾ ಇದೆ ಅಂತ ಮಾಹಿತಿ ಬಂತು. ಮತ್ತು ಬಾರು ಇದೆ ಅಂತ ಮಕ್ಕಳಿಗೆ ಓಡಾಡೋಕ್ಕೂ ಓಡಾಡೋಕ್ಕೂ ತುಂಬ ತೊಂದರೆ. ಮತ್ತು ಇಲ್ಲಿ ಏನು ಮಕ್ ಕುಡುಕರು ಏನು ಜಾಸ್ತಿ ಇಲ್ಲಿ ಗಲಾಟೆ ಮಾಡ್ತಾಯಿದ್ದಾರೆ ಸಾಯಂಕಾಲ.
ಬಾಟಲ್ಸ್ ಎಲ್ಲ ಬಿಸಾಕ್ತಾರೆ ಅಂತ ಮಾಹಿತಿ ಬಂದಿದೆ ಬಂದಿದೆ ಇದ್ರ ಬಗ್ಗೆ ಸ್ವಲ್ಪ ಮಾತಾಡಿ ಸರ್.
ಸರ್ ನಮಸ್ತೆ, ನನ್ನ ಹೆಸರು ನಾಗರಾಜು ಎನ್ ಅಂತ. ಇಲ್ಲಿ ನಮ್ಮ ಶಾಲೆಯಲ್ಲಿ ಪ್ರಭಾರಿ ಮುಖ್ಯ ಶಿಕ್ಷಕನಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ಇಲ್ಲಿ ಪ್ರತಿ ಬುಧವಾರ ಈ ಊರಲ್ಲಿ ಸಂತೆ ನಡೆಯುತ್ತೆ. ಇಲ್ಲಿ ಸಂತೆ ನಮ್ಮ ಶಾಲೆ ಮುಂದ್ಗಡೆನೇ ನಡೀತಾ ಇರುತ್ತೆ. ಈ ಸಂತೆ ದಿವಸ ನಮಗೆ ಶಾಲಾ ಪಾಠ ಪ್ರವಚನಗಳು ನಡೆಯೋದಕ್ಕೆ ತುಂಬ ಕಷ್ಟ ಆಗಿದೆ. ಈ ವಿಚಾರವನ್ನು ನಾನು ನಮ್ಮ ಸ್ಥಳೀಯ ಆಡಳಿತವಾಗಿರ್ತಕ್ಕಂಥ ಗ್ರಾಮ ಪಂಚಾಯತಿಯವ್ರ ಗಮನಕ್ಕೆ ತಂದಾಗ ಗ್ರಾಮ ಪಂಚಾಯತಿಯವರು ಒಂದೆರಡು ಮೂರು ವಾರದಲ್ಲಿ ಇದನ್ನು ಬೇರೆ ಕಡೆ ಶಿಫ್ಟ್ ಮಾಡ್ತೀವಿ ಅಂತೇಳಿ ಮಾತು ಕೊಟ್ಟಿದ್ದಾರೆ. ಅದ ನಂತರ ಅದಕ್ಕಿಂತ ತುಂಬ ಸಿವಿಯರ್ ಪ್ರಾಬ್ಲಮ್ ಏನಪ್ಪ ಅಂತಂದರೆ, ಇಲ್ಲೇ ಸಂತೆಗೆ ಸ್ವಲ್ಪ ಮುಂದೆ ಒಂದು ಬಾರ್ ಇದೆ. ಈ ಕುಡುಕರೆಲ್ಲ ಕೂಡ ಬಂದು ಇಲ್ಲೆಲ್ಲ ಕ ನಮ್ಮದು ಓಪನ್ ಇದೆ, ಕಾಂಪೌಂಡ್ ಇಲ್ಲ. ಹಾಗಾಗಿ ಇಲ್ಲೇ ಬಂದು ಶಾಲೆ ಹತ್ರ ಕುಡಿದು ಇಲ್ಲೇ ಬಾಟ್ಲಿಗಳು ಹಾಕಿ ಇಲ್ಲೇ ವಾಮಿಟ್ ಮಾಡಿಕೊಂಡು ಎಲ್ಲ ತುಂಬ ಗಲೀಜು ಮಾಡಿ ಇದು ಮಾಡ್ತಾರೆ. ಪ್ರತಿದಿನ ನಾವು ಬೆಳಗ್ಗೆ ಸ್ವಚ್ಛತಾ ಕಾರ್ಯ ಪ್ರಾರ್ಥನೆ ಪ್ರಾರ್ಥನೆಗೆ ಮೊದಲು ಸ್ವಚ್ಛತಾ ಕಾರ್ಯ ಮಾಡುವಾಗ ತುಂಬಾ ತೊಂದರೆ ಆಗೋಗ್ಬಿಟ್ಟಿದೆ ಮಕ್ಕಳಿಗೆ. ನಾವೆಲ್ಲ ಬೇರೆಯವ್ರನ್ನೆಲ್ಲ ಕರೆಸಿ ಕ್ಲೀನ್ ಮಾಡಿಸುವಂಥ ಪರಿಸ್ಥಿತಿ ಬಂದಿದೆ. ಈ ದಯವಿಟ್ಟು ನೀವು ಬಂದಿದ್ದೀರಾ, ನಾವು ಆಲ್ರೆಡಿ ಸ್ಥಳೀಯ ಪಂಚಾಯಿತಿ ಗಮನಕ್ಕೆ ತಂದಿದ್ದೀವಿ. ಅವರು ನಾವು ಇದನ್ನು ಇದು ಮಾಡ್ತೀವಿ ಅಂತ ಹೇಳಿದ್ದಾರೆ. ದಯವಿಟ್ಟು ಇದನ್ನು ಸ್ವಲ್ಪ ಮಕ್ಕಳಿಗೆ ಸೌಕರ್ಯ ಮಾಡಿಕೊಡ್ಬೇಕಾಗಿ ಅನ್ನೋದು ತಮ್ಮಲ್ಲಿ ಮನವಿ ಮಾಡ್ಕೊಂಡು ಒಂದು ಮೂರು ವಾರ ಟೈಮಿಗೆ ಟೈಮ್ ಕೊಡಿ.
ಸರ್, ಪಂಚಾಯತ್
ಸಂತೆನ ಇಲ್ಲಿಂದ ಬೇರೆ ಕಡೆ ಜಾಗಕ್ಕೆ ಶಿಫ್ಟ್ ಮಾಡ್ತೀವಿ. ಮತ್ತು ಇದು ಕುಡುಕರ ಹಾವಳಿನೂ ಕಡಿಮೆ ಮಾಡಿಸ್ತೀವಿ. ಹತ್ತಿರದಲ್ಲೇ ನಿಮಗೆ ಕಾಂಪೌಂಡ್ ನಿರ್ಮಾಣ ಮಾಡಿಕೊಡ್ತೀವಿ ಅಂತ ಹೇಳ್ಬಿಟ್ಟು ಮಾತು ಕೊಟ್ಟಿದ್ದಾರೆ. ಇಂದ ಈಗ ನ್ಯಾಯ ಸಿಕ್ಕಿದೆ. ಆಲ್ರೆಡಿ ನಮಗೆ ಟಾಯ್ಲೆಟ್ಸ್ ಇರಲಿಲ್ಲ, ಟಾಯ್ಲೆಟ್ಸ್ ಈಗ ಆಲ್ರೆಡಿ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಕ್ರಾ ಶೂರಾಗಿ ಅದು ಆಗ್ತಾನೆ ಅವರು ಕಾಂಪೌಂಡ್ ಮಾಡಿಕೊಡ್ತಾರೆ. ಪಂಚಾಯಿತಿ ಕಡೆಯಿಂದ ನಮಗೆ ಶಾಲೆಗೆ ಹಂಡ್ರೆಡ್ ಪರ್ಸೆಂಟ್ ನಮಗೆ ಏನೇ ತೊಂದರೆ ಬಂದರೂ ಕೂಡ ಅವ್ರ ಮುಂದೆ ಬಂದು ಮಾಡಿಕೊಡ್ತಾ ಇದ್ದಾರೆ ಸರ್. ಅವ್ರ.
ಗೌರ್ಮೆಂಟ್ ಲ್ಯಾಂಡ್ ಇಲ್ಲ ಸರ್. ಇಷ್ಟು ದಿವಸ ನಾವೊಂದು ಪ್ರೈವೇಟ್ ಲ್ಯಾಂಡಲ್ಲಿ ಇಟ್ಕೊತಾ ಇದ್ವಿ. ಇದು ಸುಮಾರು ಒಂದು ನಾ ಐವತ್ತು ಅರವತ್ತು ವರ್ಷದಿಂದ ಇಲ್ಲಿ ಜಾಗ ಇತ್ತು. ಈಗ ಅಲ್ಲಿ ಅದೆಲ್ಲ ಪ್ರೈವೇಟ್ ಲ್ಯಾಂಡಲ್ಲಿ ಸೈಟ್ಸ್ ಆಗಿದೆ. ಈಗ ಅವರು ಸೈಟ್ ತಗೊಂಡಿರೋರೆಲ್ಲ ಮನೆ ಕಟ್ಕೊತಾ ಇದ್ದಾರೆ. ಸೊ ಅದರಿಂದ ನಮ್ಗೆ ತುಂಬ ತೊಂದರೆ. ಇವಾಗ ಇಲ್ಲಿ ರಸ್ತೆಗೆ ಬಂದಿದ್ವಿ, ಏನನ್ನ ಅಪಘಾತ ಆದರೆ ತುಂಬ ತೊಂದರೆ ಆಗ್ತದೆ ನಮ್ಗೆ. ಇದಕ್ಕೆ ಯಾವ್ದಾನ ಒಂದು ಸರ್ಕಾರಿ ಜಾಗ ಯಾವ್ದನ್ನ ತೋರಿಸಿದ್ರೆ ನಮಗೆ ಇದು ನಮ್ಮ ನಮ್ಮ ಥರ ರೈತರಿಗೆಲ್ಲ ಬ ವ್ಯಾಪಾರಸ್ಥರಿಗೆ ಒಂದು ಅನುಕೂಲ ಆಗುತ್ತೆ. ಇದಕ್ಕೆ ನಾವು ಗ್ರಾಮ ಪಂಚಾಯತ್ ತಿಳಿಸಿದ್ದೀವಿ, ನೀಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದಷ್ಟು ಬೇಗ ಕೊಡ್ತೀವಿ ಅಂತ ಅವರು ತಿಳಿಸಿದ್ದಾರೆ. ಇನ್ನೂ ಯಾವುದೇ ಮಾಹಿತಿ ಕೊಟ್ಟಿಲ್ಲ ಅವರು.
ಸಂತೆ ಇಡೋಕ್ಕೆ ಜಾಗ ಇಲ್ಲ, ನಮಗೆ ತೊಂದರೆ ಆಗ್ತಾಯಿದೆ. ವಾಹನಗಳು ಹೊರಟಾಕಿ ಗಲೀಜು, ದುಮ್ಮು ಧೂಳು. ಹೆಂಗಸರು ಹೆಂಗಸರು ಈ ಸೈಡ್ ಹೋಗಬೇಕಾದ್ರೆ ಇಲ್ಲ ಜಾಗ ಇಲ್ಲ. ಮಳೆ ಬಂದರೆ ಎಲ್ಲ ಕೊಚ್ಚೋಗುತ್ತೆ, ಎಲ್ಲ ಲಾಸ್ ಆಗುತ್ತೆ. ಸ್ವಂತ ಜಾಗ ಇಲ್ಲ, ಗೌರ್ಮೆಂಟ್ ಜಾಗ ಇಲ್ಲ, ಪ್ರೈವೇಟ್ ಲ್ಯಾಂಡಲ್ಲಿ ಇಟ್ಕೊಂಡಿದ್ದೀವಿ. ಯಾವಾಗಲೂ ಒಂದು ಸಲ ಒತ್ತಾಯದಾಗ ಬಿಡ್ತಾರೆ. ಎಲ್ಲ ಲ್ಯಾಂಡೆಲ್ಲ ಆಕ್ರಮಿಸಿ ತೊಗೊಂಡಿದ್ದಾರೆ ಅವರು, ಆಕ್ರಮಣ ತೊಗೊಂಡಿದ್ದಾರೆ. ನಮಗೆ ತುಂಬ ತೊಂದರೆ ಆಗ್ತಾಯಿದೆ.
బతుకుంటాం మేము. ఇది పట్టా జమీన్లో వీళ్ళు ఎత్తేయమంటున్నారు. మేము ఎత్తేసి మేము బతికే జాగా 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 సాలదు. ఇది గవర్నమెంట్ రోడ్డు, రోడ్డుకు ఇబ్బంది అని తెలుసు. తెలిసి మేము బతికే కష్టమని పెట్టుకున్నాం మేడం. నూరు మంది ఉన్నారు.
ನೂರು.